VM ಸುದ್ದಿವಾಹಿನಿಗೆ ಸ್ವಾಗತ. ಕೆಜಿಎಫ್ನ ಕೋರಮಂಡಲ್ ಸ್ವಾಮಿನಾಥಪುರಂ ಮುಖ್ಯ ರಸ್ತೆ ಓಟ್ ಲೈನ್ನಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರ ಪೂಜೆಗಳನ್ನು ವೈಭವದಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಜೂನ್ ತಿಂಗಳ ಸ್ವಾತಿ ನಕ್ಷತ್ರ ಪೂಜೆ ಜೂನ್ 18ರಂದು ಮಂಗಳವಾರ ಏರ್ಪಡಿಸಲಾಗಿದೆ. ಬೆಳಗ್ಗೆ 8 ಗಂಟೆಗೆ ಸೇವಾಕಾಲ ಮತ್ತು 10 ಗಂಟೆಗೆ ಶ್ರೀ ಸುದರ್ಶನ ನರಸಿಂಹ ಹೋಮ, ಮಹಾ ಅಭಿಷೇಕ, ಮಹಾಮಂಗಳಾರತಿ ಮತ್ತು ಸಾತೃಮರೈ ಪೂಜಾ ಕೈಂಕರ್ಯಗಳನ್ನು ಏರ್ಪಡಿಸಲಾಗಿದೆ. ಮಧ್ಯಾಹ್ನ 1 ಗಂಟೆಗೆ ಅನ್ನದಾನ, ನಂತರ ಭಜನೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುತ್ತಿರುವ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗಬೇಕೆಂದು ಧರ್ಮದರ್ಶಿ ಶ್ರೀ ಮಹೇಂದ್ರನ್ರವರು ಕೋರಿದ್ದಾರೆ.